ಕೂಡ ಲಿಂಗವಂತ ಧರ್ಮದಲ್ಲಿ ಪುರುಷನಿಗೆ ಎಷ್ಟು ಧಾರ್ಮಿಕ ಸ್ವಾತಂತ್ರ್ಯವಿದೆಯೋ ಅಷ್ಟೇ ಮಹಿಳೆಯರಿಗೂ ಸ್ವಾತಂತ್ರ್ಯ ಇರುವಂತಹದ್ದು ಇವತ್ತು ಕೂಡ ಅನೇಕ ಸಮಾಜದಲ್ಲಿ ನೀವು ನೋಡ್ತಾ ಇದೀರಿ ಹೆಣ್ಣು ಮಕ್ಕಳಿಗೆ ಯಾವುದೇ ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ ಜೊತೆಗೆ ಅವರು ಯಾವುದೇ ಅಂತ್ಯ ಸಂಸ್ಕಾರದಲ್ಲೂ ಭಾಗವಹಿಸುವಂತಹದಿಲ್ಲ ಇಂಥ ಅನೇಕ ಅವರಿಗೆ ಕಟ್ಟು ಪಾಡುಗಳು ಇವತ್ತೂ ಕೂಡ ಇರುವಂತಹದ್ದು ಆದ್ರೆ ಯಾವುದೇ ಕಟ್ಟುಪಾಡುಗಳಿಲ್ಲದೆ ಸ್ವಾತಂತ್ರ ಸ್ವಾತಂತ್ರ್ಯವನ್ನ ಸಮಾನತೆಯನ್ನ ತಂದುಕೊಡುವಂತ ಕೆಲಸವನ್ನ ಹನ್ನೆರಡನೇ ಶತಮಾನದಲ್ಲಿ ಮಾಡಿದಂತಹ ಅವರು ಹೆಣ್ಣು ಗಂಡು ಭೇದ ಭಾವ ಇಲ್ಲ ಮೊಡೆಮುಡಿ ಬಂದರೆ ಹೆಣ್ಣೆಂಬರು ಗಡ್ಡೆ ಮೀಸೆ ಬಂದರೆ ಗಂಡೆಂಬರು ನಡುವೆ ಸುಳುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಅನ್ನುವ ಮಾತಿನಂತೆ ಹೆಣ್ಣಿಗೂ ಸಮಾನವಾದಂತಹ ಸ್ಥಾನವನ್ನು ಕೊಡುವಂತಹ ಅಷ್ಟೇ ಅವಕಾಶಗಳನ್ನು ಕೊಡುವಂತಹ ಒಂದು ಕಾಲ ಅದು ಹನ್ನೆರಡು ಶತಮಾನದಲ್ಲಿ ಮಾತ್ರ ಕಾಣದಕ್ಕೆ ಸಾಧ್ಯ ಆಗುವಂತಹದ್ದು ಅನುಭವ ಮಂಟಪದಲ್ಲಿ ಮೂವತ್ತ್ ಮೂರು ವಚನಕಾರಿಯರು ಒಬ್ಬರಲ್ಲ ಇಬ್ಬರಲ್ಲ ಇವತ್ತು ಕನ್ನಡದ ವಚನಕಾರ್ತಿ ಪ್ರಥಮ ವಚನಕಾರ್ತಿಯಾಗಿ ಕಾರ್ತಿಯಾಗಿ ಅಕ್ಕ ಅವರನ್ನ ಕವನ ಕಾಣದಕ್ಕೆ ಸಾಧ್ಯ ಆಗುವಂತಹದ್ದು ಅಂತಹ ಅನೇಕ ವಚನಕಾರ್ತಿಯರು ಇವತ್ತು ಬೆಳ ಎಷ್ಟು ಹೇಳಿದರೂ ಅದು ಕಡಿಮೆ ಅನ್ನುವಂಥದ್ದು ನೀವೆಷ್ಟು ಮಗದರೂ ಕೂಡ ಅದು ಕಡಿಮೆ ಆಗದೆ ಇರುವಂತಹ ಒಂದು ತತ್ವ ಅಂದರೆ ಅದು ಬಸವಣ್ಣನವರು ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು ಬಸವಣ್ಣನವರು ನಮ್ಮ ಬದುಕಿಗೆ ಬೇಕಾದಂತಹ ಅತ್ಯುಪಯುಕ್ತವಾದಂತಹ ಹಲವು ಮಾರ್ಗದರ್ಶನವನ್ನು ಕೊಟ್ಟಿರುವಂತಹ ಅವರು ಜನಪದದಲ್ಲಿ ಒಂದು ಮಾತನ್ನೇ ಹೇಳ್ತಾರೆ ನಡೆ ಕಲಿಸಿದ ಬಸವ ನುಡಿ ಕಲಿಸಿದ ಬಸವ ಉಣ ಕಲಿಸಿದ ಬಸವ ಉಡ ಕಲಿಸಿದ ಬಸವ ನಗು ಕಲಿಸಿದ ಬಸವ ಅಳು ಕಲಿಸಿದ ಬಸವ ಅಂತೇಳಿ ಭಾವಿಸ್ಕೊಂಡು ಬಂದಿರುವಂತಹ ಅವರು ಬಸವಣ್ಣನವರು ನಮಗೆ ಬೇಕಾದಂತಹ ಹತ್ತು ಹಲವಾರು ವಿಚಾರಗಳನ್ನು ಮನುಷ್ಯ ಮನುಷ್ಯನಾಗಿ ಬದಲಿಕೆಯ ಬೇಕಾಗಿರುವಂತಹ ಎಲ್ಲ ವಿಚಾರಗಳನ್ನು ತಮ್ಮ ಬದುಕಿನ ಆದರ್ಶದ ಮೂಲಕವಾಗಿ ಜನಮಾನಸಕ್ಕೆ ಬಿತ್ತಿದವರು ಬಸವಣ್ಣನವರಾಗಿರುವಂತಹ ಅವರು ಅವರ ಅನೇಕ ವಚನಗಳನ್ನು ತಾವೆಲ್ಲರೂ ಕೂಡ ಬಲ್ಲಂತಹವರಾಗಿದ್ದೀರಿ ಬಸವಣ್ಣನವರ ದೃಷ್ಟಿ ಎಷ್ಟು ವಿಶಾಲವಾಗಿತ್ತು ಅಂತಂದ್ರೆ ಅವರ ವಚನವನ್ನೇ ನಾವು